ಏಯ್, ಎದುರಿಗೆ ಈ ಶ್ರೀಮಂತ ಕುಮಾರಿ ಬರುವುದು ನಿನ್ನ ಕಣ್ಣಿಗೆ ಕಾಣಿಸೋದಿಲ್ಲವೇನೋ? ಮೊದಲು ದಾರಿ ಬಿಟ್ಟು ನಿಲ್ಲು.
ಏ ಶ್ರೀಮಂತ ಕುಮಾರಿ ಆದರೇನು, ಮೈಸೂರು ಮಹಾರಾಣಿ ಆದರೇನು, ಈ ರೋಡಿನ ನಿಂದ ಇಲ್ಲ ನಿಮ್ಮಪ್ಪಂದ?
ಏಯ್, ಮೈ ಮೇಲೆ ಕಬರು ಇಲ್ಲದೆ ಹದ್ದು ಮೀರಿ ಮಾತನಾಡುತ್ತಿದೆಯಲ್ಲೋ ಮೂರ್ಖ, ಯಾರೋ ನೀನು?
ಲೇ ಸುಕನ್ಯಾ, ದಿನ ಕೊಂದೂರ ತಿರುಗಿ ಕ್ಷಣಕ್ಕೊಂದು ಕೊಲೆ ಮಾಡಿ ಬದುಕುತ್ತಿರುವ ರೌಡಿ ಗುಂಡಗಳ ಗುರು ಸಿಂಧೂರ.
ಏಯ್, ನೀನು ಸಿಂಧೂರನಾದರೇನು ಸೂರ್ಯನಾದರೇನು, ಮೊದಲು ಮೊದಲು ಹೆಣ್ಣು ಮಕ್ಕಳಿಗೆ ಗೌರವ ಕೊಟ್ಟು ಮಾತನಾಡೋದು ಕಲಿತಕೋ.
ಗೌರವ ಲೇ ಸುಕನ್ಯಾ, ಮೈ ತುಂಬ ಕಸ ಕಟ್ಟಿ ಹೊಲಸ ತುಂಬಿಕೊಂಡು ತಾಸಿಗೊಂದು ಡ್ರೆಸ್ಸು ಡ್ರೆಸ್ ಒಂದು ಚಪ್ಪಲೆಕ್ಕಿಕೊಂಡು ತಿರುಗುತ್ತಿರುವ ನಿನ್ನಂತ ಗಣಗಿತ್ತರಿಗೆ ಈ ಸಿಂಧೂರ ಕೊಡುವ ಮರ್ಯಾದೆ ಇಷ್ಟೇ.
ಲೇ, ಈ ರೀತಿ ಸೊಕ್ಕಿನಿಂದ ಮಾತನಾಡುತ್ತಿರುವ ನಿನಗೆ ಆ ದೇವರು ಬುದ್ಧಿ ಕಲಿಸೇ ಕಲಿಸುತ್ತಾನೆ.
ಸುಕನ್ಯಾ, ಆ ದೇವರಿಲ್ಲ ಈ ದೇವರಿಲ್ಲ, ಕಣ್ಣಿಗೆ ಕಾಣುವ ದೇವರಂದರೆ ಆ ನನ್ನ ತಂದೆ ಶ್ರೀ ಗುರು ಬಾಳೇಶ್ವರ. ಆ ನನ್ನ ತಂದೆ ಶ್ರೀ ಗುರು ಬಾಳೇಶ್ವರನ ಆಶೀರ್ವಾದ ಈ ಸಿಂಧೂರನ ಮ್ಯಾಲಿರುವ ತನಕ ಇನ್ನು ಯಾವ ದೇವರು ಈ ಸಿಂಧೂರನೇನು ಮಾಡಲು ಸಾಧ್ಯವಿಲ್ಲ.
ಏಯ್, ನಿನಗೆ ಆ ದೇವರ ಬುದ್ಧಿ ಕಲಿಸದೆ ಹೋದರೆ ಏನಾಯ್ತು? ನನ್ನಂತ ನನ್ನಂತ ಪತಿವ್ರತೆಯ ಶಾಪ ನಿನ್ನಂತವನಿಗೆ ತಟ್ಟದೆ ಬಿಡುವುದಿಲ್ಲ.
ಪತಿರತರ ಏ ಸುಕನ್ಯಾ, ಕಡ್ಡಿ ಮಟ್ಟಿ ಕಾಶಿಬಾಯಿ ಕತಿ ಓದಿ ಕೇಳಿ ತಿಳ್ಕೊಳ್ಳೆ. ಒಂದು ಸತಿ ದೇಶನ ಮಾಸ್ತರನ ಮಾತಿಗೆ ಮರಳಾಗಲಿ ತನ್ನ ಎತ್ತು ಮಗನನ್ನ ತುಂಡು ತುಂಡಾಗಿ ಕತ್ತರಿಸಿದರು ತನ್ನ ಶೀಲ ಕಳೆದುಕೊಳ್ಳಿಲ್ಲ ಕಡ್ಡಿ ಮಟ್ಟಿ ಕಾಶಿಬಾಯಿ. ನಿತ್ಯ ನಿತ್ಯ ಅತ್ತಿ ನೆಗೆಣೆ ಕಾಟ ಸುರಿಸಿಕೊಂಡು ಇಡೀ ರಡ್ಡಿ ಕುಲದ ಬಡತನನ್ನು ನಿವಾರಿಸಿದ ಆ ತಾಯಿ ಎಮ್ರೆಡ್ಡಿ ಮಲ್ಲಮ್ಮ ನಿಜವಾದ ಪ್ರತಿವತೆ. ಬ್ರಹ್ಮ ಲಿಖಿತವನ ಬದಲಾಯಿಸಿ ಸತ್ತ ಗಂಡನನ್ನ ಮರಳಿ ಪಡೆದಳಲ್ಲ ಆ ಸತ್ತವನ ಸವತಿ ಅವಳ ಅವಳ ನಿಜವಾದ ಪತಿವ್ರತೆ.
ಲೇ ಸಿಂಧೂರ,
ಹಗ್ಗ ಮುಂಡ ಪಟ್ಟಿ ಹಾಕಿ ಗಂಡಸರು ಒತ್ತೆಯಲ್ಲಿ ಕೆಡಿಸುವ ನೀನಾವ ಪತಿರತಿಲೇ ಉತ್ಸಾಹದ ಎಣ್ಣೆ.
ಲೇ ಸಿಂಧೂರ್, ನಾನು ಕೋಪಗೊಂಡ ಹೊಡೆಯಲು ಕೈ ಎತ್ತಿದರೆ ನಿನ್ನ ಪರಿಣಾಮ ನೆಟ್ಟಗಿರೋದಿಲ್ಲ. ಸುಮ್ಮನೆ ಸುಮ್ಮನೆ ಇಲ್ಲಿಂದ ಹೊರಟು ಹೋಗಿಬಿಡು.
ಲೇ ಹೊರಟು ಹೋಗದ ಬಂದಿರಲೇ ಸುಕನ್ಯಾ, ಸರ್ಪ ಎಡಿ ಬಿಚ್ಚಿದರೆ ನೆದರೊಚ್ಚಿ ನೋಡ್ತದೆ ತನ್ನ ಶತ್ರುಗಳನ್ನು. ಈ ಹುಲಿ ಹಸಿದರೆ ಆರವನೇ ತನ್ನ ಭೇಟಿಯ ಶಿಖರಗಲೇ. ಬಟ್ ಈ ಸಿಂಧೂರ್ ನಿನ್ನಂತ ದೇವನ ದೇವತೆಗಳು ಈ ಸಿಂಧೂರ ಕೆಂಗೆಟ್ಟ ಕೈ ಎತ್ತಿದರೆ ತತ್ತರಿಸಿ ಬಿಡ್ತಾರೆ ಆ ದೇವನ ದೇವತೆಗಳು. ಅಂತದರಲ್ಲಿ ನೀನಾವ ಲೆಕ್ಕಲೇ
ಏನು ದೇವಾನು ದೇವತೆಗಳು ದೇವಾನು ದೇವತೆಗಳು ಹೆರುವಷ್ಟು ಸೂರನಿರುವೆಯ ನೀನು?
ಸೂರ. ಏ ಸುಕನ್ಯಾ, ಸೂರ ಸರದಾರ ನಾನೆಂದು ನಿನ್ನಂತ ಸುಖಾನರಮನೆಂದು ಓದು ಕೊಡುವ ರಾಮ್ಕುರ ನಾನಲ್ಲ. ಈ ಸಿಂಧೂರ ಅಕ್ಕಿ ಅಂತ ರಕ್ಕಿ ಬಿಚ್ಚಿದರೆ ಆರವನೇ ಗಗನಕ್ಕೆ ಸಿಂಹದ ಮರಿ ಅಂತ ಸಿಡಿದರೆ ಈ ಸುಚ್ಚನ ಮುಷ್ಟಿಯಲ್ಲಿ ಹಿಡಿದು ವಿಶಾಖ ಬಲ್ಲೆ ಬೆಟ್ಟ ಗುಡ್ಡವನ ಶಿವನತ್ರ ಕೇಶವಲ್ಲೇ. ಬಟ್ ಈ ಸಿಂಧೂರನ ಸಿಡಿದು ಎಬ್ಬಿಸದ ಒಂದೇ, ಮಲಗಿದ ಘಟ ಸರ್ಪ ಬಡದು ಎಬ್ಬಿಸದ ಒಂದೇ.
ನೋಡು, ನಾನು ಯಾರು ಎಂಬುದು ಅರಿವಿಲ್ಲದೆ ಅವಿವೇಕಂತೆ ಮಾತನಾಡಬೇಡ ಸಿಂಧೂರ್. ನನ್ನ ಅಣ್ಣನ ಹೆಸರು ಕೇಳಿದರೆ ನಿನ್ನಂತ ಸೂರರು ವೀರರು ಸಲಾಂ ಹೊಡೆದು ಶರಣು ಎನ್ನುತ್ತಾರೆ ಆ ಸೂರರು.
ಲೇ ಸುಕನ್ಯಾ, ಎಣ್ಣು ಒಲಿದರ ಮಾರಿ ಮುನಿದರ ಈ ಸಾಲ ಮಾಲೀಕ ಸಾಲ ಮೆಹೇ. ಲೇ ಸುಕನ್ಯಾ, ಕೆಂಗೆಟ್ಟ ಹುಲಿ ಎಂದರೆ ಥಟ್ಟನ ನೆನಪಿಗೆ ಬರ್ತದೆ ದಿವಂಗತ ಮದನ ಕುಮಾರ ಕಣಿವಿ. ಗಂಡ್ಯದ ಈರ ಮಳ್ಳರೆಂದರೆ ಇಂದಿರಾ ಗಾಂಧಿ. ಗಂಡಿ ಗಂಡ್ಯದ ಈರ ಈರರಂದರೆ ಈರ ಸಂಗೊಳ್ಳಿ ರಾಯಣ್ಣ, ಗಂಡರಿಯ ಈರ ಮೈಯರಂದರೆ ಈರ ರಾಣಿ ಕಿತ್ತೂರು ಚೆನ್ನಮ್ಮ. ಬಟ್ ಇಂಥ ಮಾನವರಿಗೆ ಸಾಲ ಮಾಡುವ ಶರಣನು ತಲೆ ಈರ ಸಿಂಧೂರ.
ಸಿಂಧೂರ್,
ವಿನಃ ನಿನ್ನಂತ ಡಿಂಗರ್ ಬಲಿ ಎನ್ನುಗಳಿಗೆ ಸಾಲ ಮಾಡುದು ಶರಣನುಲಾರ ಈರ ಸಿಂಧೂರ.
ಜೈ ಸಿಂಧೂರ್, ತಿಳಿಯದ ತಿಳಿಗೇಡಿ ಅಂತ ಮಾತನಾಡಿ ನನ್ನಂತ ನನ್ನಂತ ಶ್ರೀಮಂತ ಕುಮಾರಿಯನ್ನು ಕಳೆದುಕೊಳ್ಳಬೇಡ, ಕಳೆದುಕೊಂಡು ಮರಗಬೇಡ ಕಣೋ.
ಲೇ ಸುಕನ್ಯಾ, ಎಣ್ಣೆ ಒಲೆದರ ಮಾರಿ ಮುನಿದರ ಮಾಮಾರಿ ಅನ್ನುವುದು ಈ ಸಿಂಧೂರನಿಗೆ ಚೆನ್ನಾಗಿ ಗೊತ್ತು. ಪರ ಪುರುಷರನ್ನು ನೋಡೋದಿಲ್ಲ, ನಿನ್ನನ್ನು ಪ್ರೀತಿ ಮಾಡ್ತೀನಿ ಮದುವೆ ಆಗತ್ತೆ ಅಂದು ಮಾತು ಕೊಟ್ಟ ಮರುದಿನವೇ ಮತ್ತೊಬ್ಬನ ಜೊತೆ ಮಲಗಿ ಮನೆಗೆ ಬರ್ತೀರಾ? ನಿಮ್ಮಂತರನ್ನು ಅದೆಂದಿಗೆ ನಂಬಲು ಸಾಧ್ಯವಿಲ್ಲ.
ಯಾಕೆ ಸಿಂಧೂರ್, ನನ್ನ ಪ್ರೀತಿಯ ಮೇಲೆ ನಿನಗೆ ಅನುಮಾನವೇ? ನೋಡಿ, ನಿನಗೆ ಅನುಮಾನ ಇದ್ದರೆ ಹೇಳಿ, ಈ ನನ್ನ ಕೈಯಲ್ಲಿ ಕರ್ಪೂರ ಹಚ್ಚಿ ಈಗಲೇ ನನ್ನ ಪ್ರೀತಿ ಸತ್ಯ ಅಂತ ನಿರೂಪಿಸುತ್ತೇನೆ.
ಲೇ ಸುಕನ್ಯಾ, ಕೇಳು ಕೇಳಲೇ, ಪ್ರೀತಿಸಿರುವ ನಿನ್ನಂತ ಹುಡುಗರ ಸೌಭಾಗ್ಯದ ಸೋಗವನ್ನು ಮದುವೆ ಒಂದಿಗೆ ಕೈಯಲ್ಲ ಕರ್ಪೂರ ಹಚ್ಚಿಕೊಂಡು ಎರಡನೇ ಒಂದಿಗೆ ಕೆಂಡದ ಬೆಂಕಿಯಲ್ಲಿ ನಡೆದು ಮೂರನವನ ಒಂದಿಗೆ ಊರುಳ ಸೇವೆ ಮಾಡಿ ನಾಲ್ಕನವನ ಒಂದಿಗೆ ಕಾದ ಎಣ್ಣೆಯ ಕೈ ಎತ್ತು ಐದನವನ ಒಂದಿಗೆ ಬಳತೂರಿನಲ್ಲಿ ಹೆಸರು ಬರಕೊಂಡು ಆರವನ ಒಂದಿಗೆ ಅಮೆರಿಕದಲ್ಲಿ ಸಟ್ಲಾಗುವ ನಿನ್ನಂತ ಬಣ್ಣದ ಎಣ್ಣೆಗೆ ಬಲಿಗೆ ಬೀಳಲು ಈ ಸಿಂಧೂರಿನ ಮಳ್ಳ ಕುರಿಯವಲೇ.
ಸಿಂಧೂರ್, ನೀನು ತಿಳಿದುಕೊಂಡರ ಹಾಗೆ ಕ್ಷಣಕ್ಕೊಂದು ಬಣ್ಣ ಬದಲಿಸುವ ಹೆಣ್ಣು ನಾನಲ್ಲ. ನಾನು ನಿನ್ನನ್ನು ಮನಸಾರ ಪ್ರೀತಿಸ್ತಾ ಇದ್ದೀನಿ Sindoor. I love you Sindoor, I love you.
ದಿನಕ್ಕೊಂದೂರು ತಿರುಗಿ ಗಂಟಿಗೊಬ್ಬರ ಗಂಟಲನ ಕಡಿದು ಸಾವನ್ನ ಬೆನ್ನಿಗೆ ಕಟ್ಟಿಕೊಂಡು ಬದುಕುತ್ತಿರುವ ಈ ಸಿಂಧೂರನ್ನು ಲವ್ ಮಾಡಿ ನೀನೇನು ಸಾಧಿಸು ಸುಕನ್ಯಾ, ಬೇರೆ ಯಾರನ್ನಾದರೂ ನೋಡಿಕೋ.
No Sindoor, no. ಮನಸ್ಸಿಲ್ಲದವನನ್ನು ಮದುವೆ ಮಾಡಿಕೊಂಡು ನೂರು ವರ್ಷ ಬದುಕರಿಗಂತ ಇಷ್ಟಪಟ್ಟವನ ಜೊತೆ ಒಂದೇ ಒಂದು ನಿಮಿಷ ಬದುಕಿದರೆ ಅದೇ ಸಾಕು ನನಗೆ. Sindoor, I love you Sindoor, I love you.
ಹಾಗಾದ್ರೆ ಸುಕನ್ಯಾ, ನನ್ನದೊಂದು ಕಂಡೀಷನ್,
ಏನದು?
ನಿನಗೆ ಭರತನಾಟ್ಯ ಬರ್ತದ್ಯಾ?
ಇಲ್ಲ,
ಹಾಗಾದರೆ ಡಿಸ್ಕೋ ಡ್ಯಾನ್ಸ್
ಡಿಸ್ಕೋ ಡ್ಯಾನ್ಸ್ ಹಾಕಿ ನನಗೆ ಹಾಡಲು ಕೂಡ ಬರೋದಿಲ್ಲ ಸಿಂಧೂರ್.
ಹಾಡಿ ಹೇಳಿದ್ರೆ ಮಾತ್ರ ನಾನು ನಿನ್ನ ಪ್ರೀತಿಸ್ತೇನೆ.
ನೀನು ನನ್ನ ಪ್ರೀತಿಸೋದಾದ್ರೆ ನಾನು ಖಂಡಿತ ಹಾಡ್ತೀನಿ.
ಸಿಂಧೂರ್, ನಿನ್ನ ಇಚ್ಛದಂತೆ ನಾನು ಹಾಡನ್ನು ಹಾಡಿದೆ. ಈಗಲಾದ್ರೂ ನೀನು ನನ್ನನ್ನು ಪ್ರೀತಿ ಮಾಡುವೆಯಾ?
ಸಾರಿ ಸುಕನ್ಯಾ, ಸಾರಿ. ಹೆಣ್ಣಂದ್ರೆ ನನ್ನ ದೃಷ್ಟಿಯಲ್ಲಿ ತಿಟ್ಟಿ ತೀರಿಸಿಕೊಂಡು ತಿಂದು ಬೀಸಾಕುವ ಶಕ್ತಿ ಅಲ್ಲ. ಹೆಣ್ಣು ಈ ಜಗದ ಕಣ್ಣಂದ ತಿಳಿದವನೇ ವೀರ ಸಿಂಧೂರ.
ವಾವ್, ಮೆಚ್ಚಿದೆ ಸಿಂಧೂರ್, ಮೆಚ್ಚಿದೆ ನಿನ್ನ ದುಡುವಾದ ಹೃದಯಕ್ಕೆ. ನೋಡು, ಒಂಟಿ ಹೆಣ್ಣು ಸಿಕ್ಕರೆ ಸಾಕು ರೇಪ್ ಮಾಡುವ ಈ ಸಮಾಜದಲ್ಲಿ ನಿನ್ನಂತವನು ನೂರಕ್ಕ ಒಬ್ಬ ಸಿಂಧೂರ್, ನೂರಕ್ಕ ಒಬ್ಬ. ನೋಡು, ನಾನು ಇಷ್ಟೊತ್ತಿನವರೆಗೂ ನನ್ನ ವ್ಯಕ್ತಿ ಎಂತವನು ಅಂತ ತಿಳಿಯಲು ನಟನೆ ಮಾಡಿದೆ ಅಷ್ಟೇ.
ನಿನ್ನ ಹೊಗಳಿಕೆ ಮಾತು ಸಾಕ ಸುಕನ್ಯಾ. ಹೊತ್ತು ಮುಣಗದರೊಳಗ ನಿನ್ನ ಮನೆ ಸೇರ್ಕೋ. ರೇಪು ಮರ್ಡರ್ ಅವುಗಳೆಲ್ಲ ನನ್ನ ಓಲ್ಡ್ ಸ್ಟೈಲಲ್ಲಿ ಮಾಡಿ ಮುಗಿಸಿದ್ದೇನೆ.
ಆಯ್ತು ಸಿಂಧೂರ್, ನಾನಿನ್ನು ಹೋಗಿ ಬರಲೇ?
ನಾಳೆ ಬ್ಯಾಂಕಿ ಹಣ ತರಿಸುವ ಚಕ್ರವರ್ತಿ ಹಣ ವ್ಯಸನಕಾರಿ ಅವನ ಪ್ರಾಣ ಪಾತಾಳಕ್ಕೆ ಸೇರಲೇಬೇಕು. ಚಕ್ರವರ್ತಿ, ಈ ಸಿಂಧೂರ ಮಾಡುವ ಕಾರ್ಯಕ್ಕೆ ಗಾಳಿಯಾದರೆ ಅಡ್ಡ ಬರಲಿ. ಈ ಸುತ್ತಿಯ ಪ್ರಾಣವಾಗಿ ಬೆಂಕಿ ಮಳೆಗೈದರೂ ಚಿಂತಿಲ್ಲ. ಮುಂದಿಟ್ಟ ಹೆಜ್ಜೆಯಿಂದ ಕೆಡುವುದು ಈ ಸಿಂಧೂರನ ವಂಶದಲ್ಲೇ ಬಂದಿಲ್ಲ, ಮುಂದೆ ಬರುವುದೇ ಇಲ್ಲ. ಏ.